ಕಾರವಾರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಬುಧವಾರ ಪಿಎಸ್ಐ ಹಾಗೂ ಸಿಬ್ಬಂದಿಗೆ ಸಾಮಾಜಿಕ ಜಾಲತಾಣ ನಿರ್ವಹಣೆಯ ಬಗ್ಗೆ ತರಬೇತಿ ಕಾರ್ಯಕ್ರಮ ನಡೆಸಲಾಯಿತು.
ರಾಜ್ಯ ಗುಪ್ತವಾರ್ತೆ ವಿಭಾಗದ ಸುರೇಶ್ ಅವರು ತರಬೇತಿಯನ್ನು ನಡೆಸಿದರು. ತರಬೇತಿಯಲ್ಲಿ ಇಮೇಲ್, ವಾಟ್ಸ್ಆಪ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂ ಸೇರಿದಂತೆ ಸಾಮಾಜಿಕ ಜಾಲತಾಣಗಳ ನಿರ್ವಹಣೆ ಹಾಗೂ ಅಪರಾಧ ಪತ್ತೆ ಹಚ್ಚುವಲ್ಲಿ ಸಾಮಾಜಿಕ ಜಾಲತಾಣಗಳ ಪಾತ್ರದ ಬಗ್ಗೆ ತಿಳಿಸಲಾಯಿತು. ಅಲ್ಲದೆ ಎಚ್ಚರಿಕೆಯಿಂದ ಸಾಮಾಜಿಕ ಜಾಲತಾಣಗಳ ಬಳಕೆ ಮಾಡುವ ಬಗ್ಗೆಯೂ ತರಬೇತಿ ನೀಡಲಾಯಿತು. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸಿಟಿ ಜಯಕುಮಾರ್, ಜಗದೀಶ್ ಎಂ, ಡಿವೈಎಸ್ಪಿ ಗಿರೀಶ್ ಎಸ್ವಿ ಹಾಗೂ ಪೊಲೀಸ್ ಸಿಬ್ಬಂದಿ ಇದ್ದರು.
ಆಲ್ಮೋಸ್ಟ್ ಆಲ್ ಜಾಸ್ತಿ ನಿಮ್ಗೆ ರಿಮೋಟ್ ಆಪ್ಸ್ ಮೂಲಕ ಫ್ರಾಡ್ ಮಾಡ್ತಾರೆ. ಈಗ ಸರ್, ಇದನ್ನ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ನಮ್ದು ಶೇರ್ ಮಾರ್ಕೆಟ್ ನೋಡಿ ಅಂತೇಳಿ ಟೆಲಿಗ್ರಾಮ್ ಇರ್ತದೆ. ಟೆಲಿಗ್ರಾಮ್ ಅಲ್ಲಿ ಗ್ರೂಪ್ಸ್ ಇರುತ್ತೆ ಅಂತ ಆಟೋಮೆಟಿಕ್ ಆಗಿ ಅದನ್ನ ನಿಮ್ಮ ಡಿವೈಸಸ್ ನ ಕಂಟ್ರೋಲ್ ಅಲ್ಲಿ ತಗೊಂತಾರೆ. ಇವಾಗ ನಾನು ನಮ್ಮ ಆಫೀಸಲ್ಲಿ ಇರೋದಂದ್ರೆ ಒಂದು ಸಾಫ್ಟ್ವೇರ್ ಆಫೀಸಲ್ಲಿ ಇರುವಂತ ಲ್ಯಾಪ್ಟಾಪ್ ನ ನಾನು ಕಂಟ್ರೋಲ್ ತಗೊಂಡು ತೋರಿಸ್ತೀನಿ. ಸೊ ಬಹಳ ಜನ ಯೂಸ್ ಮಾಡ್ತಾ ಇರ್ಬೋದು ಯಾರಾದ್ರೂ ಡೈಲಿ ಯೂಸ್ ಅಲ್ಲಿ. ಸೊ ಸುಮಾರು applications remote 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 apps.
Canara plus news, Karwar.